ಇನ್ನು ಜಗನ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ tirumala ಲಡ್ಡು ತಯಾರಿಕೆಗೆ ಒಂದು ಪ್ರಕ್ರಿಯೆ ಇದೆ, ಇದ್ದೇ ಇರುತ್ತೆ ಎಲ್ಲ ಕಡೆ. ಪ್ರತಿ ಆರು ತಿಂಗಳಿಗೊಮ್ಮೆ ತುಪ್ಪ ಖರೀದಿ ಮಾಡ್ತಾರೆ, ಪ್ರತಿ ಆರು ತಿಂಗಳಿಗೊಮ್ಮೆ. ಪ್ರತಿ ಬಾರಿ ಖರೀದಿ ಮಾಡುವಾಗ ಗುಣಪಟ್ಟ ಗುಣಮಟ್ಟ ಪರೀಕ್ಷೆ ಆಗಬೇಕು, ಆಗಲೇಬೇಕು. ಯಾಕಂದರೆ ಒಂದು ದಿನಕ್ಕೆ ಐನೂರು ಕೆ ಜಿ ಯೂಸ್ ಆಗುತ್ತೆ. ಆದರೆ ಗುಣಮಟ್ಟ ಪರೀಕ್ಷೆಗೆ tirumala ದಲ್ಲಿ ಒಂದು ಸ್ವಂತ ಲ್ಯಾಬ್ ಇಲ್ಲ. ಸ್ವಂತ ಲ್ಯಾಬ್ ಟಿ ಟಿ ಡಿಯನ್ನು ಕೂಡ ಇದಕ್ಕೆ ಪ್ರಶ್ನೆ ಮಾಡಬೇಕಾಗತ್ತೆ. ಟಿ ಟಿ ಡಿ ಏನು ಪ್ರಶ್ನೆ ಮಾಡದೇ ಇರುವಂಥದ್ದಲ್ಲ. ಇಷ್ಟೆಲ್ಲ ದುಡ್ಡು ಬಂದು ಬೀಳತ್ತೆ ಅಲ್ಲಿಗೆ. ಒಂದು ಎಪ್ಪತ್ತೈದು ಲಕ್ಷ ಕೊಟ್ಟು ಒಂದು ಲ್ಯಾಬ್ ಮಾಡೋಕ್ಕಲ್ಲ ಟಿ ಟಿ ಡಿಗೆ. ಎಪ್ಪತ್ತೈದು ಲಕ್ಷದಲ್ಲಿ ರೀ ಒಂದು ಲ್ಯಾಬ್ ಮಾಡ್ಬೋದಾಗಿತ್ತು. ಇವ್ರು ಈಗ ಬಂದ್ಬಿಟ್ಟು ಆಗೋದಿಲ್ಲ. ಈ ಈ ಇದರಲ್ಲೂ ಇದ್ದಾರೆ ದುಡ್ಡು ತಿನ್ನುವಂಥದ್ದು. ಇದರಲ್ಲೇನು ಕಡಿಮೆ ಅಂತ ಅಂದ್ಕೋಬೇಡಿ ನೀವು, ಕಡಿಮೆ ಅಂತ ಅಂದ್ಕೋಬೇಡಿ. ದಿನಕ್ಕೆ ಕೋಟಿ ಕೋಟಿ ದುಡಿಯುತ್ತೆ ತಿಮ್ಮಪ್ಪನ ಸನ್ನಿಧಿ. ಎಪ್ಪತ್ತು ಲಕ್ಷದೊಂದು ಮಾಡ್ಕೊಳಕ್ಕಾಗಿಲ್ವ ಇವರು? ಜಗನ್ ಮೇಲೆ ಆರೋಪ ಮಾಡೋರು ಕೇಳೋದು ನಾನು. ಜಗನ್ ಇದಕ್ಕೆ ಪೂರಕವಾಗಿ ಏನಾದರೂ ಮಾಡಿದರೆ ಆತನನ್ನು ಶಿಕ್ಷಿಸಲೇಬೇಕಾದ್ರೆ ಎರಡು ಮಾತಿಲ್ಲ. ಟಿ ಟಿ ಡಿ ಏನು ಮಾಡ್ತಾ ಇದ್ರಿ? ನಿಮ್ಗಷ್ಟೊಂದು ಗೋಚರ ಇರಲಿಲ್ವಾ? ಒಂದು ಎಪ್ಪತ್ತೈದು ಲಕ್ಷದ ಮಾಡಬೇಕು, ಇಷ್ಟೆಲ್ಲ ಆಗತ್ತೆ. ಆಮೇಲೆ ಜಗನ್ ಹೇಳ್ತಾರೆ ಮೂರು ವಿಧದಲ್ಲಿ ಅಲ್ಲಿ ಟೆಸ್ಟ್ ಆಗತ್ತೆ, ಅದು ಹೆಂಗೆ ಹೋಗುತ್ತೆ ಅಂತ ಅವರು ಕೂಡ ಕೇಳ್ತಾರೆ. ಇನ್ನು ತಿರುಪತಿ ಲಡ್ಡುವಿನಲ್ಲಿ ಪ್ರಾಣಿ ಕೊಬ್ಬು ಬೆರೆಸಿದ್ದಕ್ಕೆ ಭಕ್ತವೃಂದ ಸಿಡಿದೆದ್ದಿದೆ. ದೇವದ್ರೋಹಿಗಳ ಪತ್ತೆ ಹಚ್ಚುವಂತೆ ಆಗ್ರಹಿಸ್ತಾ ಇದೆ. ಕೆಲವರನ್ನ ಮಾತಾಡಿಸಿದ್ದೀವಿ, ಏನು ಹೇಳ್ತಾರೆ ಕೇಳಿಸ್ಕೊಳ್ಳಿ.
ಹಾಂ, ಮೀನದ ಎಣ್ಣೆ ಮತ್ತು ಇದ್ರದ್ದು ಏನೋ ಹೇಳಿದರು, ಫ್ಯಾಟು, animal fats ಯೂಸ್ ಮಾಡಿದರು, ಆಮೇಲೆ ಮೀನದ ಎಣ್ಣೆ ಯೂಸ್ ಮಾಡಿದರು ಅಂತಾರೆ. ಅದು ಶ್ರೇ ಇದು ಮಂದಿಗೆ ನಮಗೆ ಸಿಗೋದಂತೂ ತಪ್ಪ. ಇದು ಪ್ರಸಾದ ತಗೊಳ್ಳುವಂಥ ಭಕ್ತರಿಗೆ ಇದನ್ನ ಎಂಕಪ್ಪಗೆ ನೈವೇದ್ಯ ಮಾಡ್ತಾರಲ್ಲ, ಅದು ನಮಗೆ ಮೈ ಜುಮ್ ಅಂತದ. ಈಗ ನಿಮ್ಗೆ ಹೇಳಿಕತ್ರ ನನಗೆ ತ್ರಾಸ ಆಗ್ಲಿಕತ್ತದ ನೋಡ್ರಿ. ಎಂಕಪ್ಪಗೆ ಇದನ್ನ ನೈವೇದ್ಯ ಮಾಡ್ತಾರಲ್ಲ, ಅದು ಹೆಂಗೆ ಮಾಡ್ಲಿಕ್ಕೆ ಸಾಧ್ಯದ ಅವ್ರಿಗೆ ಗುರ್ತಿಲ್ಲ. ನಾವು ಎಷ್ಟು ಶುದ್ಧತಾ ಎಷ್ಟು ಪಾ ಕಾಪಾಡ್ತೀವಿ, ಎಂಕಪ್ಪಗೆ ಸುಧಾ ಅಷ್ಟೇ ಶುದ್ಧದಿಂದ ಆಗ್ಬೇಕು.
ಈಗ ತಿರುಪತಿ ತಿಮ್ಮಪ್ಪನ ಲಡ್ಡು ಪ್ರಸಾದದಲ್ಲಿ ಏನೋ ಒಂದು ಕೊಬ್ಬಿನ ಅಂಶ ಎಲ್ಲ ಮಿಕ್ಸ್ ಮಾಡಿ ಕೊಡ್ತಾ ಇದ್ದಾರೆ ಅಂತ ಸುದ್ದಿ ಬಂದಿದೆ ಪೇಪರಲ್ಲಿ. ಇದು ಸರಾಸರ ತಪ್ಪು. ಯಾಕಂತಂದರೆ ಅದು ಪ್ರೂವ್ ಆಗಬೇಕು, ಆ ಮತ್ತು ಬೇರೆ ಪ್ರೂವ್ ಆಗಲಿ ಬಿಡಲಿ, ಈ ಒಂದು ಸುದ್ದಿ ಬಂದಿದೆ ಅಂದರೆ ಅದರಲ್ಲಿ ಏನೋ ಒಂದು ಇರಲೇಬೇಕು ಅಂತ ನನ್ನ ಅನಿಸಿಕೆ. ಅದಕ್ಕೆ ಇದೇನು ಮಾಡಿದಾರಲ್ಲ ಇದು ಮಹಾ ತಪ್ಪು. ಯಾಕಂದರೆ ಭಕ್ತರ ಭಾವನೆಗಳಿಗೆ ಇದೊಂದು ಕುಂದು ಕೊಟ್ಟಂಗೆ ಆಗ್ತದೆ, ಭಕ್ತರ ಭಾವನೆಗೆ ಧಕ್ಕೆ ಆದಂಗೆ ಆಗ್ತದೆ.
ನಾವು ಮೊದಲಿಂದ ಗುರುಗಳಂದ್ರೆ ಮಂತ್ರಾಲಯ ರಾಘವೇಂದ್ರಪ್ಪ ಮತ್ತು ದೇವ್ರಂದ್ರೆ ತಿರುಪತಿ ತಿಮ್ಮಪ್ಪ ಅಂಥೇಳಿ ನಂಬ್ಕೊಂಡು ಬಂದವರು. ನಾವು ಚಿಕ್ಕನಿಂದ ಸಣ್ಣವರಿದ್ದಾಗಿನಿಂದ ನಮ್ಮ ಅಜ್ಜ ಎಲ್ಲ ತಿರುಪತಿಗೆ ಹೋದಾಗ ನಾವು ಕಾಯ್ತಿದ್ದಿದ್ದು ನಮ್ಮ ಅಜ್ಜ ಬರ್ತಾನಂತಲ್ಲ, ನಮ್ಮ ಅಜ್ಜ ತರೋ tirupati laddu ಸಲ ಹಾದಿ ಕಾಯ್ತಿದ್ವಿ. ಇಷ್ಟು ಮೊದಲಿಂದ ನಮ್ಗೆ ಪ್ರೀತಿ tirupati laddu ಅಂದ್ರೆ. ನಿನ್ನೆ ಏನೋ ಟಿ ವಿ ಒಳಗೆಲ್ಲ ತೋರಿಸಿದ್ರು, ಇದನ್ನ ಮಾಡಿದರು, ಅದರಿಂದ ಬಹಳ ಬೇಜಾರಾಗ್ಯದ. ಏನಪ್ಪ ಇದು ಹಿಂಗೆ ದೇವ್ರ ಪ್ರಸಾದರೊಳಗೂ ಇದನ್ನ ಕಲಬೆರಕೆಯನ್ನ ತರ್ಲಿಕ್ಕತ್ತಾರ, ಏನು ಮಾಡ್ಬೇಕು?
ಇದು ತಿರುಪತಿ ತಿಮ್ಮಪ್ಪನ ಲಡ್ಡು ಪ್ರಸಾದ ವಿಷಯ ನಮಗೆ ಗೊತ್ತಾಗಿ ಬಹಳ ಖೇದ ಆಯಿತು. ಹಿಂದೂ ಭಾವನೆಗಳಿಗೆ ಧಕ್ಕೆ ತರುವಂಥ ಕೆಲಸ ಯಾರು ಮಾಡ್ತಿದ್ದಾರೋ ನಮಗಂತೂ ಗೊತ್ತಿಲ್ಲ. ಇಂಥ ಅನೇಕ ಕಡೆ ನಡೆದವು. ಆದರೆ ಇದನ್ನು ಎಲ್ಲರೂ ಕೂಡಿ ಖಂಡಿಸಬೇಕು.
ಇನ್ನು ಜಗನ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ tirumala ಲಡ್ಡು ತಯಾರಿಕೆಗೆ ಒಂದು ಪ್ರಕ್ರಿಯೆ ಇದೆ, ಇದ್ದೇ ಇರುತ್ತೆ ಎಲ್ಲ ಕಡೆ. ಪ್ರತಿ ಆರು ತಿಂಗಳಿಗೊಮ್ಮೆ ತುಪ್ಪ ಖರೀದಿ ಮಾಡ್ತಾರೆ, ಪ್ರತಿ ಆರು ತಿಂಗಳಿಗೊಮ್ಮೆ. ಪ್ರತಿ ಬಾರಿ ಖರೀದಿ ಮಾಡುವಾಗ ಗುಣಪಟ್ಟ ಗುಣಮಟ್ಟ ಪರೀಕ್ಷೆ ಆಗಬೇಕು, ಆಗಲೇಬೇಕು. ಯಾಕಂದರೆ ಒಂದು ದಿನಕ್ಕೆ ಐನೂರು ಕೆ ಜಿ ಯೂಸ್ ಆಗುತ್ತೆ. ಆದರೆ ಗುಣಮಟ್ಟ ಪರೀಕ್ಷೆಗೆ tirumala ದಲ್ಲಿ ಒಂದು ಸ್ವಂತ ಲ್ಯಾಬ್ ಇಲ್ಲ. ಸ್ವಂತ ಲ್ಯಾಬ್ ಟಿ ಟಿ ಡಿಯನ್ನು ಕೂಡ ಇದಕ್ಕೆ ಪ್ರಶ್ನೆ ಮಾಡಬೇಕಾಗತ್ತೆ. ಟಿ ಟಿ ಡಿ ಏನು ಪ್ರಶ್ನೆ ಮಾಡದೇ ಇರುವಂಥದ್ದಲ್ಲ. ಇಷ್ಟೆಲ್ಲ ದುಡ್ಡು ಬಂದು ಬೀಳತ್ತೆ ಅಲ್ಲಿಗೆ. ಒಂದು ಎಪ್ಪತ್ತೈದು ಲಕ್ಷ ಕೊಟ್ಟು ಒಂದು ಲ್ಯಾಬ್ ಮಾಡೋಕ್ಕಲ್ಲ ಟಿ ಟಿ ಡಿಗೆ. ಎಪ್ಪತ್ತೈದು ಲಕ್ಷದಲ್ಲಿ ರೀ ಒಂದು ಲ್ಯಾಬ್ ಮಾಡ್ಬೋದಾಗಿತ್ತು. ಇವ್ರು ಈಗ ಬಂದ್ಬಿಟ್ಟು ಆಗೋದಿಲ್ಲ. ಈ ಈ ಇದರಲ್ಲೂ ಇದ್ದಾರೆ ದುಡ್ಡು ತಿನ್ನುವಂಥದ್ದು. ಇದರಲ್ಲೇನು ಕಡಿಮೆ ಅಂತ ಅಂದ್ಕೋಬೇಡಿ ನೀವು, ಕಡಿಮೆ ಅಂತ ಅಂದ್ಕೋಬೇಡಿ. ದಿನಕ್ಕೆ ಕೋಟಿ ಕೋಟಿ ದುಡಿಯುತ್ತೆ ತಿಮ್ಮಪ್ಪನ ಸನ್ನಿಧಿ. ಎಪ್ಪತ್ತು ಲಕ್ಷದೊಂದು ಮಾಡ್ಕೊಳಕ್ಕಾಗಿಲ್ವ ಇವರು? ಜಗನ್ ಮೇಲೆ ಆರೋಪ ಮಾಡೋರು ಕೇಳೋದು ನಾನು. ಜಗನ್ ಇದಕ್ಕೆ ಪೂರಕವಾಗಿ ಏನಾದರೂ ಮಾಡಿದರೆ ಆತನನ್ನು ಶಿಕ್ಷಿಸಲೇಬೇಕಾದ್ರೆ ಎರಡು ಮಾತಿಲ್ಲ. ಟಿ ಟಿ ಡಿ ಏನು ಮಾಡ್ತಾ ಇದ್ರಿ? ನಿಮ್ಗಷ್ಟೊಂದು ಗೋಚರ ಇರಲಿಲ್ವಾ? ಒಂದು ಎಪ್ಪತ್ತೈದು ಲಕ್ಷದ ಮಾಡಬೇಕು, ಇಷ್ಟೆಲ್ಲ ಆಗತ್ತೆ. ಆಮೇಲೆ ಜಗನ್ ಹೇಳ್ತಾರೆ ಮೂರು ವಿಧದಲ್ಲಿ ಟೆಸ್ಟ್ ಆಗತ್ತೆ, ಅದು ಹೆಂಗೆ ಹೋಗುತ್ತೆ ಅಂತ ಅವರು ಕೂಡ ಕೇಳ್ತಾರೆ. ಇನ್ನು ತಿರುಪತಿ ಲಡ್ಡುವಿನಲ್ಲಿ ಪ್ರಾಣಿ ಕೊಬ್ಬು ಬೆರೆಸಿದ್ದಕ್ಕೆ ಭಕ್ತವೃಂದ ಸಿಡಿದೆದ್ದಿದೆ. ದೇವದ್ರೋಹಿಗಳ ಪತ್ತೆ ಹಚ್ಚುವಂತೆ ಆಗ್ರಹಿಸ್ತಾ ಇದೆ. ಕೆಲವರನ್ನ ಮಾತಾಡಿಸಿದ್ದೀವಿ, ಏನು ಹೇಳ್ತಾರೆ ಕೇಳಿಸ್ಕೊಳ್ಳಿ.
ಹಾಂ, ಮೀನದ ಎಣ್ಣೆ ಮತ್ತು ಇದ್ರದ್ದು ಏನೋ ಹೇಳಿದರು, ಫ್ಯಾಟು, animal fats ಯೂಸ್ ಮಾಡಿದರು, ಆಮೇಲೆ ಮೀನದ ಎಣ್ಣೆ ಯೂಸ್ ಮಾಡಿದರು ಅಂತಾರೆ.
ಅದು ಶ್ರೇಷ್ಠ. ಇದು ಮಂದಿಗೆ ನಮಗೆ ಸಿಗೋದಂತೂ ತಪ್ಪ. ಇದು ಪ್ರಸಾದ ತಗೊಳ್ಳುವಂಥ ಭಕ್ತರಿಗೆ ಇದನ್ನ ಎಂಕಪ್ಪಗೆ ನೈವೇದ್ಯ ಮಾಡ್ತಾರಲ್ಲ, ಅದು ನಮಗೆ ಮೈ ಜುಮ್ ಅಂತದ. ಈಗ ನಿಮ್ಗೆ ಹೇಳಿಕತ್ರ ನನಗೆ ತ್ರಾಸ ಆಗ್ಲಿಕತ್ತದ ನೋಡ್ರಿ. ಎಂಕಪ್ಪಗೆ ಇದನ್ನ ನೈವೇದ್ಯ ಮಾಡ್ತಾರಲ್ಲ, ಅದು ಹೆಂಗೆ ಮಾಡ್ಲಿಕ್ಕೆ ಸಾಧ್ಯದ ಅವ್ರಿಗೆ ಗುರ್ತಿಲ್ಲ. ನಾವು ಎಷ್ಟು ಶುದ್ಧತಾ ಎಷ್ಟು ಪಾ ಕಾಪಾಡ್ತೀವಿ, ಎಂಕಪ್ಪಗೆ ಸುಧಾ ಅಷ್ಟೇ ಶುದ್ಧದಿಂದ ಆಗ್ಬೇಕು.
ಈಗ ತಿರುಪತಿ ತಿಮ್ಮಪ್ಪನ ಲಡ್ಡು ಪ್ರಸಾದದಲ್ಲಿ ಏನೋ ಒಂದು ಕೊಬ್ಬಿನ ಅಂಶ ಎಲ್ಲ ಮಿಕ್ಸ್ ಮಾಡಿ ಕೊಡ್ತಾ ಇದ್ದಾರೆ ಅಂತ ಸುದ್ದಿ ಬಂದಿದೆ ಪೇಪರಲ್ಲಿ. ಇದು ಸರಾಸರ ತಪ್ಪು. ಯಾಕಂತಂದರೆ ಅದು ಪ್ರೂವ್ ಆಗಬೇಕು, ಆ ಮತ್ತು ಬೇರೆ ಪ್ರೂವ್ ಆಗಲಿ ಬಿಡಲಿ, ಈ ಒಂದು ಸುದ್ದಿ ಬಂದಿದೆ ಅಂದರೆ ಅದರಲ್ಲಿ ಏನೋ ಒಂದು ಇರಲೇಬೇಕು ಅಂತ ನನ್ನ ಅನಿಸಿಕೆ. ಅದಕ್ಕೆ ಇದೇನು ಮಾಡಿದಾರಲ್ಲ, ಇದು ಮಹಾ ತಪ್ಪು. ಯಾಕಂದರೆ ಭಕ್ತರ ಭಾವನೆಗಳಿಗೆ ಇದೊಂದು ಕುಂದು ಕೊಟ್ಟಂಗೆ ಆಗ್ತದೆ, ಭಕ್ತರ ಭಾವನೆಗೆ ಧಕ್ಕೆ ಆದಂಗೆ ಆಗ್ತದೆ.
ನಾವು ಮೊದಲಿಂದ ಗುರುಗಳಂದ್ರೆ ಮಂತ್ರಾಲಯ ರಾಘವೇಂದ್ರಪ್ಪ ಮತ್ತು ದೇವ್ರಂದ್ರೆ ತಿರುಪತಿ ತಿಮ್ಮಪ್ಪ ಅಂಥೇಳಿ ನಂಬ್ಕೊಂಡು ಬಂದವರು. ನಾವು ಚಿಕ್ಕನಿಂದ ಸಣ್ಣವರಿದ್ದಾಗಿನಿಂದ ನಮ್ಮ ಅಜ್ಜ ಎಲ್ಲ ತಿರುಪತಿಗೆ ಹೋದಾಗ ನಾವು ಕಾಯ್ತಿದ್ದಿದ್ದು ನಮ್ಮ ಅಜ್ಜ ಬರ್ತಾನಂತಲ್ಲ, ನಮ್ಮ ಅಜ್ಜ ತರೋ tirupati laddu ಸಲ ಹಾದಿ ಕಾಯ್ತಿದ್ವಿ. ಇಷ್ಟು ಮೊದಲಿಂದ ನಮ್ಗೆ ಪ್ರೀತಿ tirupati laddu ಅಂದ್ರೆ. ನಿನ್ನೆ ಏನೋ ಟಿ ವಿ ಒಳಗೆಲ್ಲ ತೋರಿಸಿದ್ರು, ಇದನ್ನ ಮಾಡಿದ್ರು, ಅದರಿಂದ ಬಹಳ ಬೇಜಾರಾಗ್ಯದ. ಏನಪ್ಪ ಇದು ಹಿಂಗೆ ದೇವ್ರ ಪ್ರಸಾದರೊಳಗೂ ಇದನ್ನ ಕಲಬೆರಕೆಯನ್ನ ತರ್ಲಿಕ್ಕತ್ತಾರ, ಏನು ಮಾಡ್ಬೇಕು?
ಇದು ತಿರುಪತಿ ತಿಮ್ಮಪ್ಪನ ಲಡ್ಡು ಪ್ರಸಾದ ವಿಷಯ ನಮಗೆ ಗೊತ್ತಾಗಿ ಬಹಳ ಖೇದ ಆಯಿತು. ಹಿಂದೂ ಭಾವನೆಗಳಿಗೆ ಧಕ್ಕೆ ತರುವಂಥ ಕೆಲಸ ಯಾರು ಮಾಡ್ತಿದ್ದಾರೋ ನಮಗಂತೂ ಗೊತ್ತಿಲ್ಲ. ಇಂಥ ಅನೇಕ ಕಡೆ ನಡೆದವು. ಆದರೆ ಇದನ್ನು ಎಲ್ಲರೂ ಕೂಡಿ ಖಂಡಿಸಬೇಕು.
ಇನ್ನು ಜಗನ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ tirumala ಲಡ್ಡು ತಯಾರಿಕೆಗೆ ಒಂದು ಪ್ರಕ್ರಿಯೆ ಇದೆ, ಇದ್ದೇ ಇರುತ್ತೆ ಎಲ್ಲ ಕಡೆ. ಪ್ರತಿ ಆರು ತಿಂಗಳಿಗೊಮ್ಮೆ ತುಪ್ಪ ಖರೀದಿ ಮಾಡ್ತಾರೆ, ಪ್ರತಿ ಆರು ತಿಂಗಳಿಗೊಮ್ಮೆ. ಪ್ರತಿ ಬಾರಿ ಖರೀದಿ ಮಾಡುವಾಗ ಗುಣಪಟ್ಟ ಗುಣಮಟ್ಟ ಪರೀಕ್ಷೆ ಆಗಬೇಕು, ಆಗಲೇಬೇಕು. ಯಾಕಂದರೆ ಒಂದು ದಿನಕ್ಕೆ ಐನೂರು ಕೆ ಜಿ ಯೂಸ್ ಆಗುತ್ತೆ. ಆದರೆ ಗುಣಮಟ್ಟ ಪರೀಕ್ಷೆಗೆ tirumala ದಲ್ಲಿ ಒಂದು ಸ್ವಂತ ಲ್ಯಾಬ್ ಇಲ್ಲ. ಸ್ವಂತ ಲ್ಯಾಬ್ ಟಿ ಟಿ ಡಿಯನ್ನು ಕೂಡ ಇದಕ್ಕೆ ಪ್ರಶ್ನೆ ಮಾಡಬೇಕಾಗತ್ತೆ. ಟಿ ಟಿ ಡಿ ಏನು ಪ್ರಶ್ನೆ ಮಾಡದೇ ಇರುವಂಥದ್ದಲ್ಲ. ಇಷ್ಟೆಲ್ಲ ದುಡ್ಡು ಬಂದು ಬೀಳತ್ತೆ ಅಲ್ಲಿಗೆ. ಒಂದು ಎಪ್ಪತ್ತೈದು ಲಕ್ಷ ಕೊಟ್ಟು ಒಂದು ಲ್ಯಾಬ್ ಮಾಡೋಕ್ಕಲ್ಲ ಟಿ ಟಿ ಡಿಗೆ. ಎಪ್ಪತ್ತೈದು ಲಕ್ಷದಲ್ಲಿ ರೀ ಒಂದು ಲ್ಯಾಬ್ ಮಾಡ್ಬೋದಾಗಿತ್ತು. ಇವ್ರು ಈಗ ಬಂದ್ಬಿಟ್ಟು ಆಗೋದಿಲ್ಲ. ಈ ಈ ಇದರಲ್ಲೂ ಇದ್ದಾರೆ ದುಡ್ಡು ತಿನ್ನುವಂಥದ್ದು. ಇದರಲ್ಲೇನು ಕಡಿಮೆ ಅಂತ ಅಂದ್ಕೋಬೇಡಿ ನೀವು, ಕಡಿಮೆ ಅಂತ ಅಂದ್ಕೋಬೇಡಿ. ದಿನಕ್ಕೆ ಕೋಟಿ ಕೋಟಿ ದುಡಿಯುತ್ತೆ ತಿಮ್ಮಪ್ಪನ ಸನ್ನಿಧಿ. ಎಪ್ಪತ್ತು ಲಕ್ಷದೊಂದು ಮಾಡ್ಕೊಳಕ್ಕಾಗಿಲ್ವ ಇವರು? ಜಗನ್ ಮೇಲೆ ಆರೋಪ ಮಾಡೋರು ಕೇಳೋದು ನಾನು. ಜಗನ್ ಇದಕ್ಕೆ ಪೂರಕವಾಗಿ ಏನಾದರೂ ಮಾಡಿದರೆ ಆತನನ್ನು ಶಿಕ್ಷಿಸಲೇಬೇಕಾದ್ರೆ ಎರಡು ಮಾತಿಲ್ಲ. ಟಿ ಟಿ ಡಿ ಏನು ಮಾಡ್ತಾ ಇದ್ರಿ? ನಿಮ್ಗಷ್ಟೊಂದು ಗೋಚರ ಇರಲಿಲ್ವಾ? ಒಂದು ಎಪ್ಪತ್ತೈದು ಲಕ್ಷದ ಮಾಡಬೇಕು, ಇಷ್ಟೆಲ್ಲ ಆಗತ್ತೆ. ಆಮೇಲೆ ಜಗನ್ ಹೇಳ್ತಾರೆ ಮೂರು ವಿಧದಲ್ಲಿ ಟೆಸ್ಟ್ ಆಗತ್ತೆ, ಅದು ಹೆಂಗೆ ಹೋಗುತ್ತೆ ಅಂತ ಅವರು ಕೂಡ ಕೇಳ್ತಾರೆ. ಇನ್ನು ತಿರುಪತಿ ಲಡ್ಡುವಿನಲ್ಲಿ